Hi guys, welcome back to my channel. Friends, ಇವತ್ತು ನಿಮಗೆ ನಾರ್ಮಲ್ ದಾರ ಹಾಗೂ ಸೂಜಿಯಿಂದ ಈಸಿಯಾಗಿ ಹಾಕುವಂಥ ಸ್ವಲ್ಪ ಡಿಸೈನ್, ಅಂದರೆ ಒಂದು 5 ಡಿಸೈನ್ಸ್ನ ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ಈ ರೀತಿ ಬೇಕಾಗುತ್ತೆ ಬೀಡ್ಸ್ಗಳು. ಬನ್ನಿ ಸ್ಟಾರ್ಟ್ ಮಾಡೋಣ. ಒಂದೊಂದಾಗಿ ಡಿಸೈನ್ಸ್ನ ತೋರಿಸ್ತೀನಿ, ನೀವು ಟ್ರೈ ಮಾಡಿ ಹಾಕೊಳ್ಳಿ ನಿಮ್ಮ ಸ್ಯಾರಿಗೆ. ನೋಡಿ, ನಿಮಗೆ ತೋರಿಸ್ಕೊಡೋಕ್ಕೆ ಅಂತ ನಾನಿಲ್ಲಿ ಶಾಂಪಲ್ ಪೀಸನ್ನು ತೊಗೊಂಡಿದ್ದೀನಿ. ನೋಡಿ, ಮಾಮೂಲಿ ಆರೆಳೆ ಥ್ರೆಡ್ಡನ್ನು ತೊಗೊಂಡು ನಾಟ್ ಹಾಕ್ಕೊಂಡು ಹೀಗೆ ಇಟ್ಕೊಂಡು ಒಂದು ಪರ್ಲ್ ಬೀಡನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು 3 ಗೋಲ್ಡ್ ಬೀಡನ್ನು ಹಾಕೊಳ್ಳೋಣ. ಈಗ ಹಾಕ್ಕೊಂಡು ನೋಡಿ, ಈ ಥರ ಬಟ್ಟೆ ಹತ್ರ ತರಬೇಕು. ಈ ರೀತಿ ತೊಗೊಂಡಾದ್ಮೇಲೆ ನೋಡಿ, ಈ 3 ಬೀಡನ್ನು ಬಿಟ್ಬಿಡಿ. ಪರ್ಲ್ ಬೀಡ್ ಒಳಗಡೆ ಹೀಗೆ ಸೂಜಿನ ತೊಗೊಂಡು ಮೇಲೆ ತಗೊಳ್ಳಿ. ಹೀಗೆ ನೋಡಿ, ಈ ರೀತಿ ಎಳ್ಕೊಂಡ್ರೆ ಈ ರೀತಿ ಬರುತ್ತೆ. ಈಗ ಹೀಗೆ ಕೆಳಗಡೆಯಿಂದ ಮೇಲೆ ಮತ್ತೆ ಈ ಬಟ್ಟೆ ಕೆಳಗಡೆ ಸ್ವಲ್ಪ ಥ್ರೆಡ್ ಇರುತ್ತೆ ಅಲ್ವಾ ಬೀಡಿಂದ ಮೇಲೆ, ಅಲ್ಲಿ ಒಂದ್ಸತಿ ಲಾಕನ್ನು ಮಾಡ್ಕೊಳ್ಳಿ. ಹೀಗೆ ಒಂದೆರಡು ಸಲ ಬಟ್ಟೆಗೆ ಲಾಕನ್ನು ನೀಟಾಗಿ ಸ್ಟಿಪ್ಪಾಗಿ ಕೂರೋ ಹಾಗೆ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ಈ ಪರ್ಲು ಬೀಡ್ ಏನಿದೆ ಅದರೊಳಗಡೆ ಹೀಗೆ ತೊಗೊಬನ್ನಿ. ಮತ್ತು ಒಂದು ಗೋಲ್ಡ್ ಬೀಡ್ ಒಳಗೆ ತೊಗೊಂಡು ಹೀಗೆ ಕಟ್ ಮಾಡ್ಕೊಬಿಡಿ. ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಇಲ್ಲಿ ಹಿಂದೆ ಏನು ಕಾಣಲ್ಲ ನಮಗೆ, ನೀಟಾಗಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ವೈಟ್ ಕಲರ್ ಥ್ರೆಡನ್ನು ತೊಗೊಂಡಿದ್ದೀನಿ ನಿಮಗೆ ಕಾಣಿಸ್ಲಿ ಅಂತ. ಆದರೆ ನೀವು ಏನು ಸೀರೆ ತೊಗೊಂಡಿರ್ತೀರಿ ಆ ಕ್ಲಾತ್ ಕಲರೇ ನೀವು ನೂಲನ್ನು ತೊಗೊಳ್ಳಿ. ನೋಡಿ, ಆರೆಳೆ ಥ್ರೆಡನ್ನು ತೊಗೊಂಡು ಈ ರೀತಿ ನಾಟ್ ಹಾಕಿ ಇಟ್ಕೋಬೇಕು. ನಾಟ್ ಹಾಕೋ ಆದಮೇಲೆ ನಿಮಗೆ ಎಷ್ಟು ಗ್ಯಾಪ್ ಬೇಕು ಅದನ್ನು ನೋಡಿಕೊಂಡು ಒಂದು ಇಂಚಿಗೆ ಬೇಕಾದ್ರೆ ನೀವು ಟೇಪಲ್ಲಾದರೂ ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲ ಹೀಗೆ ಬೆರಳಿನ ಸಹಾಯದಿಂದನಾದರೂ ಹೀಗೆ ಮಾಡಿಕೊಂಡು ನೋಡಿ, ಈ ರೀತಿ ಹಾಕಿ ಒಂದು ಸಲ ಸೂಜಿ ಮೇಲೆ ಈ ಥರ ದಾರನ ತೊಗೊಂಡು ಹೀಗೆ ಎಳ್ಕೊಂಡ್ರೆ ಇಲ್ಲಿ ನೀಟಾಗಿ ಲಾಕ್ ಆಗುತ್ತೆ. ನೋಡಿ, ಈ ಥರ ಲಾಕ್ ಆಗಿಬಿಡುತ್ತೆ. ಈಗ ಮತ್ತೆ ಅದೇ ಥರ ಒಂದು ಪರ್ಲ್ ಬೀಡು, 2 ಗೋಲ್ಡ್ ಬೀಡು, ಮತ್ತು ಒಂದು 3 ಹೀಗೆ ಹಾಕ್ಕೊಂಡು ಇಲ್ಲಿ 3 ಬೀಡನ್ನು ಬಿಟ್ಬಿಟ್ಟು ಪರ್ಲ್ ಬೀಡ್ ಒಳಗಡೆ ಹೀಗೆ ತಗೊಳ್ಳಿ. ನೋಡಿ, ಈ ಸೂಜಿ ನೋಡ್ಕೊಳ್ಳಿ, ಬಟ್ಟೆ ಕೆಳಗಡೆ ಹೀಗೆ ಹಾಕಿ ಈಗ ಮೇಲೆ ತಗೊಂಡ್ರೆ ಒಂದೇ ಸಲ ನಾವು ಬೀಡಿಂದ ಮತ್ತು ಬಟ್ಟೆಯಿಂದ ಒಟ್ಟಿಗೆ ಬರ್ಬೋದು. ಈಗ ಒಂದು ಬೆರಳನ್ನು ಹೀಗೆ ಇಟ್ಕೊಂಡು ಹೀಗೆ ಎಳ್ಕೊಳ್ಳಿ, ಗಂಟಾಗೋದಿಲ್ಲ. ನೋಡಿ, ನೀಟಾಗಿ ಈ ಥರ ಎಳ್ಕೊಬಿಟ್ರೆ ನೀಟಾಗಿ ಕೂರುತ್ತೆ. ಈ ರೀತಿ ಸ್ವಲ್ಪ ಹಿಂಗೆ ನೀಟ್ ಮಾಡಿಕೊಂಡ್ರೆ ಅದು ನೀಟಾಗಿ ಹೀಗೆ ಬರುತ್ತೆ. ಆದಮೇಲೆ ಮತ್ತೆ ಮೇಲಿಂದ ಕೆಳಗಡೆಗೆ ಇದೇ ಥರ ಒಂದೆರಡು ಸಲ ಹೀಗೆ ಲಾಕನ್ನು ಮಾಡಿಕೊಂಡ್ರೆ ನೀಟಾಗಿ ಸ್ಟೆಪ್ಪಾಗಿ ಕೂರುತ್ತೆ. ಈ ಬೀಡ್ಸ್ಗಳ ಡಿಸೈನ್ ಎಲ್ಲ ನಾವು ಸ್ಲೀವ್ಗಳಿಗೂ ಸಹ ಹಾಕೋಬೋದು.
ಈಗ ನೋಡಿ ಬೀಡೊಳಗಡೆಯಿಂದ ತೊಗೊಂಡು ಈಗ ಒಂದ್ಸಲ ಲಾಕನ್ನು ನೀಟಾಗಿ ಮಾಡಿಕೊಂಡು ಈಗ ಬೀಡೊಳಗಡೆ ನೋಡಿ ಹೀಗೆ ಪರ್ಲ್ ಬೀಡೊಳಗಡೆ ಮತ್ತು ಗೋಲ್ಡ್ ಬೀಡ್ ಒಳಗಡೆ ಹೀಗೆ ತೊಗೋಬೇಕು. ಈ ರೀತಿ ತೊಗೊಂಡಾದ್ಮೇಲೆ ನೋಡಿ ಬೀಡ್ ಪಕ್ಕದಲ್ಲಿ ಹೀಗೆ ಕಟ್ ಮಾಡ್ಕೊಳ್ಳಿ. ಎಲ್ಲೂ ಗಂಟು ಅನ್ನೋದು ಕಾಣೋದಿಲ್ಲ, ನೀಟಾಗಿ ಕಾಣುತ್ತೆ. ಅದಕ್ಕೋಸ್ಕರ ಆ ಥರ ಮಾಡ್ಕೊಳ್ಳಿ. ಹೀಗೆ ನೋಡಿ ಸ್ವಲ್ಪ ಟೈಟಾಗಿ ಹೀಗೆ ಎಳ್ದು ಹಾಕೊಳ್ಳಿ. ಇದು ಸ್ವಲ್ಪ ಲೂಸ್ ಆಯಿತು, ಹೀಗೆ ಟೈಟಾಗಿ ಎಳ್ದು ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಈ ರೀತಿ ನೀಟಾಗಿ ಲಾಕನ್ನು ಮಾಡಿಕೊಂಡು ಲಾಕ್ ಆದಮೇಲೆ ಮತ್ತೆ ಪರ್ಲ್ ಬೀಡು ಮತ್ತು ಗೋಲ್ಡ್ ಬೀಡು ಒಳಗಡೆಯಿಂದ ಹೀಗೆ ಬಂದುಬಿಟ್ಟು ನಾವು ಇಲ್ಲಿಗೆ ಪಕ್ಕಕ್ಕೇ ಕಟ್ ಮಾಡ್ಕೊಳ್ಳಿ, ನೀಟಾಗಿ ಕಾಣುತ್ತೆ. ನೋಡಿ ಈ ರೀತಿ ನೀವು ಸ್ಯಾರಿ ಕುಚ್ಚಿಗೂ ಬಳಸ್ಕೋಬೋದು, ಮತ್ತು ಸ್ಲೀವ್ಗಳಿಗೂ ಸಹ ಈ ರೀತಿ ಹಾಕೋಬೋದು. ತುಂಬ ಚೆನ್ನಾಗಿ ಕಾಣುತ್ತೆ. ದುಪ್ಪಟ್ಟ ಸ್ಲೀವು ಯಾವುದಕ್ಕೂ ಬೇಕಾದ್ರೂ ಈ ರೀತಿ ವರ್ಕನ್ನು ಮಾಡಿಕೊಂಡ್ರೆ ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ಇನ್ನೊಂದು ಡಿಸೈನ್ನ ತೋರಿಸ್ತೀನಿ ಬನ್ನಿ. ನೀವು ಬೀಡ್ ಇಷ್ಟಪಡೋರಾದರೆ ಈ ಡಿಸೈನ್ ಆರಾಮಾಗಿ ಹಾಕೋಬೋದು. ನೋಡಿ ತೋರಿಸ್ಕೊಡ್ತೀನಿ. ನೋಡಿ ಈಗ ಹೀಗೆ ಬಟ್ಟೆ ಕೆಳಗಡೆ ಹೋಗಿ ದಾರನ ತಂದು ಮತ್ತೆ ಇನ್ನೊಂದು ಸಲ ಬಟ್ಟೆ ಕೆಳಗಡೆ ಸೂಜಿನ ತಗೊಂಡು ನೋಡಿ ಹೀಗೆ ಸೂಜಿ ಮೇಲೆ ಒಂದು ಸಲ ದಾರನ ತಗೊಂಡು ಹೀಗೆ ಎಳ್ಕೊಂಡ್ರೆ ಅಲ್ಲಿ ಒಂದು ನಾಟ್ ಆಗುತ್ತೆ. ನೋಡಿ ನೀವು ಬೇಕು ಅಂದರೆ ಒಂದು, ಇಲ್ಲಾಂದರೆ ಎರಡನ್ನೂ ಸಹ ನಾಟ್ ಮಾಡ್ಕೋಬೋದು. ಹೀಗೆ ನಾಟ್ ಮಾಡ್ಕೊಂಡಾದಮೇಲೆ ನೋಡಿ ಈ ರೀತಿ ಸ್ಮಾಲ್ ಬೀಡನ್ನು ನಾವು ತಗೋಬೇಕು. ನೋಡಿ 6 ಸ್ಮಾಲ್ ಬೀಡ್ಗಳನ್ನ ತೊಗೊಂಡಿದ್ದೀನಿ. 6 ಸ್ಮಾಲ್ ಬೀಡ್ ಆದಮೇಲೆ ನಿಮ್ಮ ಹತ್ರ ಕ್ರಿಸ್ಟಲ್ ಮಣಿ ಇದ್ದರೆ ಕ್ರಿಸ್ಟಲ್ ಮಣಿನ ತಗೊಳ್ಳಿ, ಇಲ್ಲ ಅಂದರೆ ಬೇರೆ ಯಾವುದಾದ್ರೂ ಒಂದು ಬೀಡು ಅಥವಾ ಲೀಫ್ ಬೀಡು ಇಲ್ಲ ಗೆಜ್ಜೆ ಬೀಡು ಯಾವುದಾದ್ರೂ ಹಾಕೋಬೋದು. ಹೀಗೆ ಹಾಕೊಳ್ಳಿ. 6 ಬೀಡ್ ಆದಮೇಲೆ ಈಗ ಮತ್ತೆ ಇಲ್ಲಿ ನಾನು 3 ಬೀಡನ್ನು ಹಾಕೊಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ 6 ಹಾಕೊಂಡಿದ್ದೀನಿ, ಈಗ 3 ಬೀಡನ್ನು ಹಾಕೊಳ್ತಾ ಇದ್ದೀನಿ. ನೋಡಿ ಹೀಗೆ ಹಾಕ್ಕೊಂಡು ಎಲ್ಲನೂ ಹೀಗೆ ಸ್ಯಾರಿ ಪಕ್ಕ ಹೀಗೆ ತೊಗೊಂಡೋಗ್ಬೇಕು. ನೋಡಿ ಹೀಗೆ ತೊಗೊಂಡಾದ್ಮೇಲೆ ಇಲ್ಲಿ 3 ಬೀಡನ್ನು ಬಿಡಿ, ಇನ್ನು 3 ಬೀಡಿದೆ ಅಲ್ವಾ, ಅದರೊಳಗಡೆ ಹೀಗೆ ರಿಟರ್ನ್ ಹೋಗಿ ಈ ರೀತಿ ತಗೋಬೇಕು. ನೋಡಿ ನೀಟಾಗಿ ಹೀಗೆ ಬಂದಮೇಲೆ ಇಲ್ಲಿ ಸ್ವಲ್ಪ ನೀಟಾಗಿ ಹೀಗೆ ಜಗ್ಕೊಂಡು ನೀಟಾಗಿ ಜೋರಾಗಿ ಎಳಿಬೇಡಿ, ಸ್ವಲ್ಪ ಹೀಗೆ ಅಡ್ಜಸ್ಟ್ ಮಾಡ್ಕೋಬೇಕಲ್ವ, ಅದನ್ನು ಒಂದೇ ಕಡೆ ನೀಟಾಗಿ ಹೋಗ್ಕೂರೋ ಹಾಗೆ. ನೋಡಿ ಈ ರೀತಿ ಬರುತ್ತೆ. ಇದನ್ನು ನೀವು ದುಪ್ಪಟ್ಟ ಸ್ಲೀವ್ಗಳಿಗೆ ಹಾಕೊಂಡ್ರಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಈಗ ಹೀಗೆ ಒಂದೆರಡು ಸಲ ಹಾಕೋಬಿಡೋಣ.
ಹೀಗೆ ಹಾಕೊಂಡಾದ್ಮೇಲೆ ನೋಡಿ, ಬೀಡ್ ಕೆಳಗಡೆ ಥ್ರೆಡ್ ಇರುತ್ತೆ ಅಲ್ವಾ, ಅಲ್ಲಿ ಒಂದ್ಸಲ ಹೀಗೆ ಹಾಕೋಬಿಡಿ. ಒಂದು ನಾಟನ್ನು ಹೀಗೆ ಮಾಡ್ಕೊಬಿಟ್ಟು ಈಗ ಈ 3 ಬೀಡ್ ತೊಗೊಂಡಿದ್ದೀನಿ ಅಲ್ವಾ, ಇದರೊಳಗಡೆ ನಿಮಗೆ ಈ ಥರ ರಿಟರ್ನ್ ತೊಗೊಳಕ್ಕಾದರೆ ತೊಗೊಳ್ಳಿಲ್ಲ ಅಂದರೆ ಇಲ್ಲಿಗೆ 2 ಸಲ ನಾಟನ್ನ ಮಾಡಿಕೊಂಡು ಥ್ರೆಡನ್ನು ಕಟ್ ಮಾಡ್ಕೊಳ್ಳಿ. ಈ ರೀತಿ ತೊಗೊಂಡು ನೋಡಿ ಇಲ್ಲಿ ಪಕ್ಕದಲ್ಲೇ ಹೀಗೆ ಕಟ್ ಮಾಡ್ಕೊಳ್ತೀನಿ. ನೋಡಿ ಈ ರೀತಿ ಬರುತ್ತೆ. ನೋಡಿ ಈ ರೀತಿ ಇಲ್ಲಿ ನೀವು ಕ್ರಿಸ್ಟಲ್ ಬೀಡನ್ನು ಹಾಕೊಂಡ್ರೂ ಚೆನ್ನಾಗಿ ಕಾಣುತ್ತೆ. ನೋಡಿ ಈ ರೀತಿನೂ ಹಾಕೋಬೋದು, ಈ ರೀತಿನೂ ಹಾಕೋಬೋದು, ಹಾಕೊಳ್ಳಿ. ನೋಡಿ ಇನ್ನೊಂದು ಸಲ ನೀಟಾಗಿ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ನೋಡಿ ಈ ರೀತಿ ನಾಟನ್ನು ಹಾಕ್ಕೊಂಡು ಇಲ್ಲಿ ಟ್ರಿಮ್ ಮಾಡ್ಕೊಂಡಿದ್ದೀನಿ ನಾನು. ಆ ರೀತಿ ನೀಟಾಗಿ ಮಾಡಿಕೊಂಡು ನಾವು ಎಷ್ಟು ಗ್ಯಾಪಿಗೆ ಹಾಕ್ತೀರಿ ನೋಡಿಕೊಂಡು ಆ ಮೆಜರ್ಮೆಂಟ್ ಹೀಗೆ ಇಟ್ಕೊಂಡು ಹೀಗೆ ಕೆಳಗಡೆಯಿಂದ ಸೂಜಿನ ತಗೊಂಡು ಮತ್ತು ಹೀಗೆ ಒಂದು ಸಲ ಕೆಳಗಡೆಯಿಂದ ಮತ್ತೆ ಸೂಜಿನ ಹೀಗೆ ಹಾಕ್ಕೊಂಡು ಅದ್ರ ಮೇಲೆ ಒಂದು ಸಲ ನೂಲನ್ನು ತಗೊಳ್ಳಿ. ನೋಡಿ ಹೀಗೆ ನಾಟ್ ಮಾಡ್ಕೊಳ್ಳಿ. ನೀವು ಬೇಕು ಇನ್ನೊಂದು ನಾಟ್ ಹಾಕ್ಕೊಳ್ತೀವಿ ಅನ್ನೋದಾದರೆ ಮತ್ತೆ ಅದೇ ಜಾಗಕ್ಕೆ ಹೀಗೆ ಹೋಗಿ ಹೀಗೆ ನಾಟ್ ಹಾಕೊಳ್ಳಿ. ನಾಟ್ ಹಾಕೊಂಡಾದ್ಮೇಲೆ ಸ್ಮಾಲ್ ಬೀಡನ್ನು ನಾವೀಗ 6 ಸ್ಮಾಲ್ ಬೀಡ್ಗಳನ್ನ ಪೋಣಿಸ್ಕೋಬೇಕು. ನಾನಿಲ್ಲಿ ಈ ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ ಅಂತ ನೀವು ಸೇಮ್ ಬೀಡ್ಸೇ ತೊಗೋಬೇಕು ಅಂತಿಲ್ಲ. ನಿಮಗೆ ಇಷ್ಟ ಆದರೆ ಇದನ್ನೇ ತೊಗೊಳ್ಳಿ, ಇಲ್ಲಾಂದರೆ ನೀವು ಈ ರೀತಿ ಡಿಸೈನ್ನ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನೀವು ಯಾವ ಬೀಡ್ ಬೇಕು ನಿಮಗೆ ಯೂಸ್ ಮಾಡ್ಕೊಂಡು ಹಾಕಿ. ಆದರೂ ಹೇಳ್ತಾ ಇದ್ದೀನಿ, ಈ ಪುಟ್ಟ ಪುಟ್ಟ ಬೀಡನ್ನ ಹಾಕಿ ಈ ರೀತಿ ಮಾಡೋದು ಚೆನ್ನಾಗಿರುತ್ತೆ. ಇಲ್ಲಿ ನಾನು ಸಿಲ್ವರ್ ಹಾಕ್ತೆ ಅಲ್ವಾ, ಅದ್ರ ಬದಲು ನೀವು ಕ್ರಿಸ್ಟಲ್ ಮಣಿ ಬರುತ್ತೆ ಸ್ಮಾಲಲ್ಲೇ, ಅದನ್ನು ಹಾಕಿ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಫಸ್ಟು 6ನ್ನು ಪೋಣಿಸ್ಕೊಂಡಿದ್ದೀನಿ, ಮತ್ತೆ ಒಂದು ಸಿಲ್ವರ್ ಬೀಡ್ ಹಾಕೊಂಡಿದ್ದೀನಿ, ಯಾಕೆಂದರೆ ಅದು ಸೆಂಟರ್ಗೆ ಬರಲಿ ಅಂತ. ಮತ್ತೆ 3 ಬೀಡನ್ನು ಹಾಕೊಂಡಿದ್ದೀನಿ. ಇಷ್ಟನ್ನು ನಾವೀಗ ಥ್ರೆಡ್ ಒಳಗಡೆ ಪಾಸ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ಪಾಸ್ ಮಾಡ್ಕೊಂಡಾದ್ಮೇಲೆ ಈಗ ನಾವು ಈ ಬೀಡ್ ಅಕ್ಕಪಕ್ಕ 3 3 ಬೀಡನ್ನು ಬಿಟ್ಬಿಟ್ಟು ಈ 3 ಬೀಡ್ ಒಳಗಡೆ ರಿಟರ್ನ್ ತಗೊಳ್ಳೋಣ. ಕೆಳಗಡೆಯಿಂದ ಹೀಗೆ ಹಾಕೊಳ್ತಾ ನೋಡಿ, ಡೈರೆಕ್ಟಾಗಿ ನಾನು ಬೀಡ್ ಒಳಗಡೆಯಿಂದ ಕೆಳಗಡೆ ಬಟ್ಟೆಗೂ ಸೇರಿಸಿ ಹೀಗೆ ತೊಗೊಬಿಡ್ತೀನಿ, ಒಂದೇ ಸಲ ಆಗುತ್ತೆ ಅಂತ. ನಿಮಗೆ ಕಷ್ಟ ಆಗೋದಾದರೆ ಥ್ರೆಡ್ಡಿಂದ ತೊಗೊಂಡು ಆಮೇಲೆ ಬಟ್ಟೆಯಿಂದನೂ ತೊಗೋಬೋದು. ಹೀಗೆ ಎಳ್ಕೊಳ್ಳುವಾಗ ಸ್ವಲ್ಪ ಟೈಟ್ ಮಾಡ್ಕೊಳ್ಳಿ. ನೋಡಿ ಈ ಥರ, ನೋಡಿ ಎಷ್ಟು ನೀಟಾಗಿ ಕಾಣಿಸುತ್ತೆ, ಈ ಥರ ಬರುತ್ತೆ. ನೋಡಿ ನೀವು ಈ ಥರ ಗೆಜ್ಜೆ ಬೀಡು ಅಥವಾ ಲೀಫ್ ಬೀಡನ್ನಾದರೂ ಹೀಗೆ ಸೆಂಟರ್ಗೆ ಹಾಕೊಳ್ಳಿ, ಇಲ್ಲಾಂದರೆ ಈ ರೀತಿನಾದ್ರು ಹಾಕೊಳ್ಳಿ. ನನಗೆ ಇದು ತುಂಬ ಇಷ್ಟ ಆಯಿತು. ನಿಮ್ಗೆ ಯಾವ ರೀತಿ ಇಷ್ಟ ಬರುತ್ತೆ ಆ ರೀತಿ ಹಾಕೊಳ್ಳಿ. ನೋಡಿ ಸ್ವಲ್ಪ ಹೀಗೆ ಟೈಟ್ ಮಾಡಿಕೊಂಡು ಒಂದೆರಡು ಸಲ ಲಾಕ್ ಮಾಡ್ಕೊಳ್ಳಿ. ನಾನಿಲ್ಲಿ ಶಾಂಪಲ್ ಕ್ಲಾತಿಗೆ ಹಾಕ್ತಾ ಇರೋದ್ರಿಂದ ಜಾಸ್ತಿ ಇದು ಮಾಡ್ಕೋತಾ ಇಲ್ಲ, ನೀವು ನೀಟಾಗಿ ಲಾಕ್ನ ಮಾಡ್ಕೊಳ್ಳಿ. ನೋಡಿ ಹೀಗೆ ಬೀಡ್ ಮೇಲ್ಗಡೆ ಒಂದು ಸಲ ಹೀಗೆ ಲಾಕ್ ಮಾಡಿಬಿಡಿ. ಲಾಕ್ ಮಾಡಿಕೊಂಡು ಮತ್ತೆ ಬೀಡೊಳಗಡೆ ಆ 3 ಬೀಡೊಳಗಡೆ ಹೀಗೆ ಹಾಕ್ಬಿಟ್ಟು ನೀಟಾಗಿ ಹೀಗೆ ತೊಗೋಬೇಕು. ನೋಡಿ ಪಕ್ಕಕ್ಕೇ ಹೀಗೆ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ಬೀಡ್ ಇಷ್ಟ ಆಗುತ್ತೆ ಅನ್ನೋರು ನೋಡಿ ಈ ರೀತಿನೂ ಹಾಕೋಬೋದು. ಎಷ್ಟು ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ.
ಹೇಳಿದ್ನಲ್ಲ, ಮ್ಯಾಚಿಂಗ್ ಕಲರ್ ತೊಗೊಳ್ಳಿ, ಆಗ ಇಲ್ಲಿ ಥ್ರೆಡ್ಗಳು ಕಾಣಿಸೋದಿಲ್ಲ. ನಾನು ಶಾಂಪಲ್ ಪೀಸಿಗೆ ಹಾಕ್ತಾ ಇರೋದ್ರಿಂದ ವೈಟ್ ತೊಗೊಂಡು ಹಾಕ್ತಾ ಇದ್ದೀನಿ. ನೀವು ಮ್ಯಾಚಿಂಗ್ ತೊಗೊಳ್ಳಿ, ಥ್ರೆಡ್ಡು ನೀಟಾಗಿ ಕಾಣಲ್ಲ. ಇದೇ ರೀತಿ ಎರಡು ಡಿಸೈನ್ ನಾನು ಹೇಳ್ಕೊಟ್ಟಿದ್ದೀನಿ ಇಂದ್ಲು ವಿಡಿಯೋದಲ್ಲಿ, ಅದನ್ನು ಹೋಗಿ ನೋಡಿಕೊಂಡು ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ಡಿಸೈನ್ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ, ನೆಕ್ಸ್ಟ್ ಡಿಸೈನ್ಗೆ ಈ ರೀತಿ ಕ್ಯಾಪ್ ಡಿಸೈನ್ನ ತೊಗೊಂಡಿದ್ದೀನಿ. ನೋಡಿ ಹೀಗಿದೆ. ನೀವು ಇದರಲ್ಲಿ ತುಂಬ ರೀತಿ ಸಿಗುತ್ತೆ, ನಿಮಗೆ ಯಾವುದು ಸಿಗುತ್ತೆ ಅದನ್ನು ತೊಗೊಳ್ಳಿ. ನೋಡಿ ಈ ರೀತಿಯೂ ಇರುತ್ತೆ, ಯಾವುದು ಬೇಕಾದರೂ ತೊಗೋಬೋದು. ನಾನಿಲ್ಲಿ ಈ ರೀತಿ ತೊಗೊಂಡಿದ್ದೀನಿ. ನೋಡಿ, ಬಟ್ಟೆಗೆ ನಾಟನ್ನು ಹಾಕಿ ಇಟ್ಕೊಂಡಿದ್ದೀನಿ. ಈಗ ಈ ರೀತಿ ಒಂದು ಗೋಲ್ಡ್ ಕಲರ್ ರೌಂಡ್ ಬೀಡನ್ನು ತೊಗೊಳ್ತಾ ಇದ್ದೀನಿ, ಮತ್ತು ಕ್ಯಾಪ್ ಬೀಡನ್ನು ತೊಗೊಳ್ತಾ ಇದ್ದೀನಿ. ಹಾಗೆ ಈ ರೀತಿ ರೆಡಿ ಕುಚ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸಹ ಇದಕ್ಕೆ ಹೀಗೆ ಇನ್ಸರ್ಟ್ ಮಾಡ್ಕೋಬೇಕು. ನೋಡಿ ಈ ರೀತಿ ಹೀಗೆ ಮಾಡ್ಕೊಂಡಾದಮೇಲೆ ರಿಟನ್ನು ಕ್ಯಾಪ್ ಬೀಡ್ ಒಳಗಡೆ ಮತ್ತು ರೌಂಡ್ ಬೀಡ್ ಒಳಗಡೆಯಿಂದ ಸೂಜಿನ ಪಾಸ್ ಮಾಡ್ಕೊಳ್ಳಿ. ನೋಡಿ ಹೀಗೆ ತಗೊಂಡು ಈ ರೀತಿ ನೀಟಾಗಿ ಎಳ್ಕೋಬೇಕು. ನೋಡಿ ಇದನ್ನು ಸ್ವಲ್ಪ ಹೀಗೆ ಕ್ಲೋಸ್ ಮಾಡಿ ನೀಟಾಗಿ ಒಳಗಡೆ ಹೋಗಿ ಕೂರುತ್ತೆ. ನೋಡಿ ಈ ರೀತಿ ನೀಟಾಗಿ ಹೀಗೆ ಎಳ್ಕೊಳ್ಳಿ, ಹೀಗೆ ಕ್ಯಾಪ್ ಒಳಗಡೆ ಕೂರುತ್ತೆ ಅದು. ಮತ್ತೆ ಹೀಗೆ ನಾಟನ್ನು ಹಾಕ್ಕೊಳ್ಬೇಕು. ಬಟ್ಟೆಗೆ ಒಂದೆರಡು ಸಲ ಲಾಕ್ನ ಮಾಡಿಕೊಂಡು ಮತ್ತೆ ಹೀಗೆ ಬೀಡ್ ಮೇಲ್ಗಡೆ ಒಂದೆರಡು ಸಲ ಲಾಕ್ ಮಾಡಿ. ನೀವು ಇಲ್ಲಿ ಲಾಕ್ ಮಾಡಿರೋ ತವಾದರೂ ಕಟ್ ಮಾಡ್ಕೋಬೋದು, ಇಲ್ಲ ರಿಟರ್ನ್ ಬೀಡ್ ಒಳಗಡೆ ಹೀಗೆ ಬಂದು ಹೀಗೆ ಬೇಕು ಅಂದರೆ ನೀವು ಹೀಗೆ ಥ್ರೆಡ್ ಒಳಗಡೆ ಮಧ್ಯಭಾಗದಿಂದನೂ ಸಹ ಹೀಗೆ ತೊಗೊಬರ್ಬೋದು, ಇಲ್ಲಾಂದರೆ ಅಲ್ಲೇ ಬೀಡ್ ಹತ್ರನೂ ಕಟ್ ಮಾಡ್ಕೋಬೋದು. ಅದೇನು ಕಾಣಿಸೋದಿಲ್ಲ ಬೀಡ್ ಮಧ್ಯಭಾಗದಿಂದ ತಂದಿರೋದ್ರಿಂದ. ನೋಡಿ ಈ ರೀತಿ ಕಾಣಿಸುತ್ತೆ, ನೀಟಾಗಿ ಕಾಣುತ್ತೆ. ನಾನಿಲ್ಲಿ ಈ ರೀತಿ ಇಟ್ಕೊಂಡಿದ್ದೀನಲ್ವ, ಅದಕ್ಕೆ ಅಷ್ಟು ಲುಕ್. ನೋಡಿ ಇನ್ನೊಂದು ಸಲ ತೋರಿಸ್ಕೊಡ್ತೀನಿ ನಿಮಗೆ. ಪಕ್ಕ ಪಕ್ಕನೇ ಹಾಕೊಳ್ಳಿ, ಸ್ವಲ್ಪ ನಿಮಗೆ ಎಷ್ಟು ದೂರ ಬೇಕು ಅನಿಸುತ್ತೆ ಅಷ್ಟಕ್ಕೆ ಹಾಕೊಳ್ಳಿ ಫ್ರೆಂಡ್ಸ್. ನೋಡಿ ಹೀಗೆ ಒಂದು ರೌಂಡ್ ಬೀಡನ್ನ ತೊಗೊಂಡು ಒಂದು ಕ್ಯಾಪನ್ನು ತೊಗೊಳ್ತೀನಿ, ಮತ್ತೆ ಒಂದು ರೆಡಿ ಮಾಡಿ ಇಟ್ಕೊಂಡಿರೋ ಕುಚ್ಚನ್ನು ತೊಗೊಳ್ತೀನಿ. ನೀಟಾಗಿ ನೋಡಿಕೊಂಡು ಎಲ್ಲ ಥ್ರೆಡ್ಡು ಅದರೊಳಗಡೆ ಕವರ್ ಹಾಕೋ ಹಾಗೆ ಹಾಕೊಳ್ಳಿ. ಹೀಗೆ ಹಾಕ್ಕೊಂಡು ಹೀಗೆ ಇಟ್ಕೊಂಡು ನೋಡಿ ಮತ್ತೆ ರಿಟನ್ನು ಕ್ಯಾಪಿಂದ ಈ ಕ್ಯಾಪ್ ಬೀಡಿಂದ ರೌಂಡ್ ಬೀಡ್ ಒಳಗಡೆ ಹೋಗಿ ಹೀಗೆ ಸೀರೆ ಹಿಂದೆಯಿಂದ ಹೀಗೆ ತಗೋಬೇಕು. ನೋಡಿ ಹೀಗೆ ಬರುತ್ತೆ. ಈಗ ನಾವು ನಿಧಾನವಾಗಿ ನೋಡಿ ಹೀಗೆ ಕ್ಯಾಪ್ ಒಳಗಡೆ ಹೀಗೆ ತಗೋಬೇಕು, ಅದು ನೀಟಾಗಿ ಹೋಗಿ ಲಾಕ್ ಆಗುತ್ತೆ. ನೋಡಿ ಹೀಗೆ ನೀಟಾಗಿ ಹೀಗೆ ಹೇಳ್ಕೊಳ್ಳಿ, ಅದರೊಳಗಡೆ ಹೋಗಿ ಕೂರುತ್ತೆ. ಆಮೇಲೆ ಮತ್ತೆ ಇಲ್ಲಿ ನಾಟನ್ನು ಹಾಕೋಬೇಕು.
ನೋಡಿ, ಈ ರೀತಿ ಕಾಣುತ್ತೆ. ಈ ರೀತಿನೂ ಸಹ ಹಾಕೋಬೋದು. ಸ್ಯಾರಿಗೆ ಹಾಕಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ ಈ ರೀತಿನೂ. ನೋಡಿ, ಈ ರೀತಿನೂ ಟ್ರೈ ಮಾಡಿ ನೋಡಿ. ನೋಡಿ, ಈ ರೀತಿ ಥ್ರೆಡನ್ನು ತಗೊಂಡು ಹೀಗೆ ಹೋಲನ್ನು ಮಾಡ್ಕೊಂಡಿದ್ದೀನಿ, ಅದರೊಳಗಡೆ ಹೀಗೆ ಹಾಕಿ ನೋಡಿ. ಈ ರೀತಿ ಥ್ರೆಡನ್ನು ಈ ರೀತಿ ತೊಗೊಂಡು ನಾವು ಮಾಮೂಲಿ ಜಡೆ ಎಣಿತೀವಿ ಅಲ್ವಾ, ಹಾಗೆಯೇ ಹೀಗೆ ಕೆಳಗಡೆ ಇರುವಂಥ ಥ್ರೆಡನ್ನು ಡಿವೈಡ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಈ ಕಡೆ ಒಂದು ಭಾಗ, ಈ ಕಡೆ ಒಂದು ಭಾಗ ಹೀಗೆ ಮಾಡಿಕೊಂಡು ನಾವು ಹೇಗೆ ಜಡೆನ ಎಣಿತೀವಿ ಹಾಗೆ ಹೀಗೆ ಹಾಕಬೇಕು. ನೋಡಿ, ಈ ರೀತಿ ಜಡೆಯನ್ನು ಹೆಣ್ಕೊಳ್ಳಿ ಹೀಗೆ. ನೋಡಿ, ಈ ರೀತಿ ಹಾಕ್ಕೊಂಡು ಹೀಗೆ ಕೆಳಗಡೆಯಿಂದ ಹೀಗೆ ಮಾಮೂಲಿ ಹೇಗೆ ಕುಚ್ಚನ್ನು ಹಾಕ್ಕೊಳ್ತೀವಿ ಹಾಗೆ ಹಾಕೋಬೇಕು ಹೀಗೆ. ನೋಡಿ, ಇದು ಟ್ರೆಂಡಿಂಗಲ್ಲಿರುವಂಥದ್ದೇ. ನೀವು ಕ್ರೋಶ ವರ್ಕ್ ಬರದೇ ಇದ್ರೂ ಆರಾಮಾಗಿ ಥ್ರೆಡ್ಡಲ್ಲಿ ಹೀಗೆ ಹಾಕೋಬೋದು. ನೋಡಿ, ಈ ರೀತಿ ಜಡೆ ರೀತಿ ನೀವು ಹಾಕೋಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಸ್ಯಾರಿ ಪೂರ್ತಿ ಹೀಗೆ ಹಾಕಿ ನೋಡಿ, ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ಟ್ರೆಂಡಿಂಗಲ್ಲಿ ಇದೆ ಅಂತಲೂ ಹೇಳ್ಬೋದು. ಯಾವಾಗಲೂ ಒಂದೇ ರೀತಿ ಹಾಕೊಳ್ಳೋ ಬದಲು ಈಗ ಸ್ವಲ್ಪ ಚೇಂಜಸ್ನ ಮಾಡಿ ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಹಿಂದೆ ಥ್ರೆಡನ್ನು ನೀಟಾಗಿ ನಾಟ್ ಮಾಡ್ಕೊಬಿಟ್ಟು ನಿಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟಕ್ಕೆ ಕಟ್ ಮಾಡ್ಕೊಳ್ಳಿ. ನೋಡಿ, ಮತ್ತೆ ಇನ್ನೊಂದು ಸಲ ಹೇಳ್ಕೊಡ್ತೀನಿ. ಹೀಗೆ ಹೋಲನ್ನು ಮಾಡಿಕೊಂಡು ಅದರೊಳಗಡೆ ಥ್ರೆಡನ್ನು ತೊಗೊಂಡು ಹೀಗೆ ಲೆಂತಾಗಿ ಬಿಟ್ಕೊಳ್ಳಿ. ನಾವು ಜಡೆ ಎಣಿಯೋಕೆ ಹೇಗೆ ಡಿವೈಡ್ ಮಾಡ್ಕೋತೀವಿ ಆ ರೀತಿ ಕೆಳಗಡೆ ಇರೋ ಭಾಗನ ಮಾತ್ರ ಹೀಗೆ ಡಿವೈಡ್ನ ಮಾಡಿಕೊಂಡು ಈ ಮೇಲಿರೋದನ್ನ ಒಳಗಡೆ ಹಾಕೊಳ್ಳಿ. ನನಗಿಲ್ಲಿ ಕ್ಯಾಮ್ರಾ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಹಾಗೆ ಹಾಕ್ತೀವಿ ಅಂದರೆ ಆರಾಮಾಗಿ ಹಾಕ್ಬೋದು. ನಾವು ಜಡೆ ಎಣಿತೀವಲ್ಲ ಹಾಗೇನೇ ಹೀಗೆ ತೊಗೊಳ್ಳಿ. ಈ ಕಡೆ ಇರೋದು ಈ ಕಡೆಗೆ ಹೀಗೆ ನೀಟ್ ಮಾಡಿಕೊಂಡು ಹೀಗೆ ಟೈಟಾಗಿ ಸ್ವಲ್ಪ ಹೀಗೆ ತೊಗೊಳ್ಳಿ. ನೋಡಿ, ಈ ರೀತಿ ಬರುತ್ತೆ. ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಈ ರೀತಿ ಬರುತ್ತೆ. ನಾವು ಇಲ್ಲಿ ಸೆಂಟರಲ್ಲಿ ಸೂಜಿನ ಹಾಕಿ ಜರಿ ಥ್ರೆಡ್ಡಿಂದ ನೀಟಾಗಿ ಸುತ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಜರಿ ಥ್ರೆಡ್ಡಿಂದ ನಾಟ್ ಹಾಕೊಂಡ್ಮೇಲೆ ಬೇಕು ಅಂದರೆ ನಾವು ಈ ರೀತಿ ಒಂದು ಸ್ಮಾಲು ಬೀಡನ್ನು ಹಾಕ್ಕೊಂಡು ನೋಡಿ ಈ ಜಡೆಗೆ ಕೂರಿಸ್ಬೇಕು. ನೋಡಿ, ಇಲ್ಲಿ ಹೀಗೆ ಹೀಗೆ ಹಾಕೋಬೋದು.
ಈ ರೀತಿ ನೋಡಿ, ಹೀಗೆ ಸೆಂಟರಿಗೆ ಬರುತ್ತೆ. ಇದರೊಳಗಡೆ ಒಂದು 2-3 ಸಲ ನೀಟಾಗಿ ಹಾಕೊಳ್ಳಿ. ನೀಟಾಗಿ ಸ್ಟಿಪ್ಪಾಗಿ ಚೆನ್ನಾಗಿ ಕೂರುತ್ತೆ. ನೀವು ಸ್ಮಾಲ್ ಬೀಡನ್ನು ಸಿಲ್ವರ್ ಆದರೂ ಹಾಕೋಬೋದು, ಗೋಲ್ಡಾದ್ರು ಹಾಕೋಬೋದು. ಈ ರೀತಿ ಹಾಕ್ಕೊಂಡು ನೀವು ನಿಮಗೆ ಎಷ್ಟು ಲೆಂತ್ ಬೇಕಷ್ಟು ಲೆಂತಿಗೆ ಹೀಗೆ ಕಟ್ ಮಾಡ್ಕೊಳ್ಳಿ. ನೋಡಿ, ಹೋಲೆಲ್ಲ ಮಾಡಿ ಹಾಕೋಕ್ಕೆ ಕಷ್ಟ ಆಗುತ್ತೆ ಅನ್ನೋದಾದರೆ 6 ಎಳೆ ಥ್ರೆಡ್ಡನ್ನು ಈ ರೀತಿ ಬಟ್ಟೆಗೆ ನಾಟ್ ಮಾಡಿಕೊಂಡು ಸ್ವಲ್ಪ ಈ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ಥ್ರೆಡ್ಡನ್ನು ಹೀಗೆ ಬಿಟ್ಕೊಳ್ಳಿ. ಹೀಗೆ ಬಿಟ್ಕೊಂಡು ನೋಡಿ, ಈ ರೀತಿ ಸುತ್ಕೊಂಡಿರೋ ಥ್ರೆಡ್ಡನ್ನು ಹೀಗೆ ನಿಮಗೆ ಎಷ್ಟು ಲೆಂತ್ ಬೇಕು ನೋಡಿಕೊಂಡು ಆ ಲೆಂತಿಗೆ ಹೀಗೆ ಹಾಕೊಳ್ಳಿ. ಈ ರೀತಿ ಹಾಕೊಂಡಾದ್ಮೇಲೆ ನೋಡಿ, ಹೀಗೆ ಕುಚ್ಚನ್ನು ಹೀಗೆ ಗಂಟಾಕಿ. ನಮಗೆ ಹೋಲ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅನ್ನೋವಾಗ ನೋಡಿ, ಈ ರೀತಿ ಆರಾಮಾಗಿ ಬರೀ ಕಾಟನ್ ಥ್ರೆಡ್ಡಿಂದನೇ ಹಾಕೋಬೋದು. ಹೀಗೆ ನೀಟಾಗಿ ಕುಚ್ಚು ಯಾವ ಕಲರ್ ತೊಗೋತೀವಿ ಅದೇ ಕಲರಲ್ಲಿ ಥ್ರೆಡ್ಡನ್ನು ತೊಗೊಳ್ಳಿ. 6 ಎಳೆ ಥ್ರೆಡ್ಡನ್ನು ತೊಗೊಂಡು ಈ ರೀತಿ ನಾಟ್ ಹಾಕೊಳ್ಳಿ. ಹೀಗೆ ನೋಡಿ, ಹೀಗೆ ಒಂದೆರಡು ಸಲ ನಾಟನ್ನು ಹಾಕ್ಕೊಂಡು ಈಗ ಇದನ್ನು ಹೀಗೆ ಕೆಳಗಡೆ ತಗೊಳ್ಳಿ. ಇಲ್ಲಿ ನೀಟಾಗಿ ನೋಡಿ, ಈ ರೀತಿ ಅದೇ ಥ್ರೆಡ್ಡಿಂದ ಹೀಗೆ ನಾಟ್ ಹಾಕೋಬೋದು. ಇದನ್ನು ಅಷ್ಟೇ ಈಗ ಟ್ರೆಂಡಲ್ಲಿರುವಂಥ ಡಿಸೈನ್. ಈ ರೀತಿ ನೀಟಾಗಿ ಇದು ಮಾಡಿಕೊಂಡು ಹೀಗೆ ಸುತ್ಕೋಬೇಕು ಒಂದೆರಡು ಸಲ. ನೀವು ಇಲ್ಲಿ ಬೇಕು ಅಂದರೆ ಜರಿ ಥ್ರೆಡ್ಡಿಂದನೂ ಹಾಕೋಬೋದು, ಇಲ್ಲಾಂದರೆ ಅದೇ ಕಾಟನ್ ಸ್ಯಾರಿಗಳಿಗೆ ಈ ರೀತಿ ಕಾಟನ್ ಥ್ರೆಡ್ಡಿಂದ ಹಾಕ್ಬಿಟ್ಟು ಹೀಗೆ ಹಾಕೊಂಡ್ರೆ ತುಂಬ, ಈ ರೀತಿ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದನ್ನು ಅಷ್ಟೇ ಈಗ ಟ್ರೆಂಡಿಂಗಲ್ಲಿದೆ. ಇದನ್ನು ಸ್ವಲ್ಪ ಲೆಂತಾಗಿ ಬಿಟ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಹಾಕ್ಕೊಂಡು ಸ್ವಲ್ಪ ಲೆಂತಾಗಿಯೇ ಕಟ್ನ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಕಾಣುತ್ತೆ. ನೋಡಿ, ಮತ್ತೆ ಒಂದ್ಸಲ ಹೇಳ್ಕೊಡ್ತೀನಿ. ಹೀಗೆ ಥ್ರೆಡ್ಡನ್ನು ನಾಟಾಕಿ ಇಟ್ಕೊಳ್ಳಿ, ಆರೆಳೆ ಥ್ರೆಡ್ಡನ್ನು. ಅಲ್ಲಿಗೆ ನೀವು ಇಲ್ಲಿ ಲೆಂತ್ ಎಷ್ಟುದ್ದ ಬರುತ್ತೆ ನೋಡಿಕೊಂಡು ಅಷ್ಟಕ್ಕೆ ಹೀಗೆ ಇಟ್ಕೊಂಡು ನಿಮಗೆ ಎಷ್ಟುದ್ದ ಬೇಕು ಅಷ್ಟುದ್ದ ಹೀಗೆ ಇಟ್ಕೊಂಡು ಅಲ್ಲಿಗೆ ಹೀಗೆ ಗಂಟನ್ನು ಹಾಕೋಬೇಕು. ಈ ರೀತಿ ನಾಟನ್ನು ಮಾಡ್ಕೊಳ್ಳಿ. ಹೀಗೆ ನೋಡಿ, ಹೀಗೆ ಇದೇ ಥರ ಒಂದೆರಡರಿಂದ 3 ಸಲ ಹಾಕೊಳ್ಳಿ. ಫ್ರೆಂಡ್ಸ್, ನೀವು ಇನ್ನೊಂದು ಸ್ವಲ್ಪ ಇದಾಗಬೇಕು ಅಂದರೆ ನೋಡಿ, ಈ ರೀತಿ ಇಟ್ಕೊಂಡು ಮಾಮೂಲಿ ಸೂಜಿ ದಾರ ಇಟ್ಕೊಂಡಿರ್ತೀವಿ ಗಂಟು ಹಾಕೋದಕ್ಕೆ ಆರೆಳೆ ದಾರನ ಪೋಣಿಸಿ ಈ ರೀತಿ ನೋಡಿ, ಅದ್ರ ಕೆಳಗಡೆಯಿಂದ ಒಂದು ಸಲ ಹೋಗಿ ಹೀಗೆ ಹೀಗೆ ತೊಗೊಬಂದು ಹೀಗೆ ಸೂಜಿನ ಅದರೊಳಗಡೆ ಹಾಕಿ ಹೀಗೆ ಒಂದು ನಾಟನ್ನು ಹಾಕ್ಬಿಡಿ ಸೆಂಟರಿಗೆ, ನೀಟಾಗಿ ಕೂರುತ್ತೆ. ಆಮೇಲೆ ಎಲ್ಲನೂ ಸೇರಿಸಿ ಹೀಗೆ ನೋಡಿ, ಹೀಗೆ ಇಟ್ಕೊಂಡು ಈಗ ಅದೇ ಥ್ರೆಡ್ಡನ್ನು ಹೀಗೆ ತಗೊಳ್ಳಿ. ಈಗ ನೋಡಿ, ಹೀಗೆ ನಿಮಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ನೀಟಾಗಿ ಹೀಗೆ ನಾಟನ್ನು ಮಾಡ್ಕೊಳ್ಳಿ. ಅದೇ ಥ್ರೆಡ್ಡಿಂದ ಹೀಗೆ ನಾಟ್ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ಬರುತ್ತೆ ಇದು ಲೆಂತಾಗಿ. ಇಲ್ಲಿಗೂ ಅಷ್ಟೇ, ನೀವು ಬೇಕು ಅಂದರೆ ಪ್ಲೈನ್ ಇರೋದು ಬೇಡ ಅಂದರೆ ಮಧ್ಯದಲ್ಲಿ ಒಂದೊಂದು ಬೀಡನ್ನ ಕೊಟ್ಕೊಳ್ಳಿ. ಇಲ್ಲ ಅಂದರೆ ಇಲ್ಲಿ ಮೇಲೆ ಇದೆ ಅಲ್ವಾ, ಇಲ್ಲಿಗೆ ಸೂಜಿ ದಾರದಿಂದ ಇಲ್ಲಿ ಹಾಕ್ತೆ ನೋಡಿ ಒಂದು ಬೀಡು. ಅದೇ ಥರ ಬೇಕು ಅಂದರೆ ಇಲ್ಲಿಗೆ ಬೀಡನ್ನಾರು ಹಾಕೊಳ್ಳಿ, ಇಲ್ಲ ಯಾವುದಾದ್ರೂ ಕುಂದನ್ ಬೇಕು ಅಂದರೆ ಅಂಟಿಸ್ಕೋಬೋದು ಫ್ರೆಂಡ್ಸ್. ಈ ರೀತಿಯೂ ತುಂಬ ಚೆನ್ನಾಗಿ ಕಾಣುತ್ತೆ ಡಿಫ್ರೆಂಟಾಗಿ. ಕಾಟನ್ ಸೀರೆಗಳಿಗೆ ಹಾಕಿ ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಫ್ರೆಂಡ್ಸ್, ಇವತ್ತು ಈ 5 ಡಿಸೈನ್ಸನ್ನು ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತು ನಾನು ಹೇಳ್ಕೊಟ್ಟಿರೋ ಈ 5 ಡಿಸೈನು ಸಹ ತುಂಬ ಈಸಿಯಾಗಿದೆ, ಆರಾಮಾಗಿ ಕಲ್ತ್ಕೊಳ್ಳಿ. ನೋಡಿ, 5 ಡಿಸೈನು ಸಹ ನಾನು ಶಾಂಪಲ್ ಪೀಸಿಗೆ ತೋರಿಸ್ಕೊಟ್ಟಿದ್ದೀನಿ. ಇದನ್ನು ನೀವು ಒಂದು ಶಾಂಪಲ್ ಪೀಸಿಗೆ ಒಂದ್ಸಲ ಟ್ರೈ ಮಾಡಿ, ಆಮೇಲೆ ಸೀರೆಗೆ ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ಬೀಡ್ಸಿಂದಂತೂ ನೀವು ಸ್ಯಾರಿ ಬ್ಲೌಸ್ಗೂ ಹಾಕೋಬೋದು, ಕುಚ್ಚುಗೂ ಬಳಸ್ಕೋಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಇದನ್ನು ಅಷ್ಟೇ, ಈ ಜಡೆ ಡಿಸೈನು ಚೆನ್ನಾಗಿರುತ್ತೆ, ಮತ್ತು ಈ ರೀತಿ ಕಾಟನ್ ಥ್ರೆಡ್ಡಿಂದ ಕಟ್ಟೋದು ಸಹ ಚೆನ್ನಾಗಿರುತ್ತೆ. ನೋಡಿ, ಒಂದ್ಸಲ ಟ್ರೈ ಮಾಡಿ.